ಹೊಳೆನರಸೀಪುರ ಪಟ್ಟಣದಲ್ಲಿ ಹೇಮಾವತಿ ನದಿ ನೀರಿನ ನೆರೆ ಪೀಡಿತ ಪ್ರದೇಶಕ್ಕೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ದೊಡ್ಡ ಯಜಮಾನರು, ಚಿಕ್ಕ ಯಜಮಾನರು ನಿನ್ನೆ ಪ್ರಧಾನಿಗಳನ್ನು ಭೇಟಿ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳ ಕೈ ಹಿಡಿದು ಮೇಕೆದಾಟು ಯೋಜನೆಗೆ ಸಹಿ ಹಾಕಿಸಿದ್ದರೆ ನಾವು ನಿಮಗೆ ಧನ್ಯವಾದ ಹೇಳಿ ಕೈ ಮುಗಿಯುತ್ತಿದ್ದೆವು ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಟೀಕಿಸಿದರು. ಪರಿಸರ ಇಲಾಖೆ ಅನುಮತಿ ನೆಪವೊಡ್ಡಿ ಗೋವಾ ರಾಜ್ಯಕ್ಕೆ ಅನುಕೂಲ ಮಾಡಿಕೊಡಲು ಮಹದಾಯಿ ಯೋಜನೆಯಲ್ಲಿ ನಮಗೆ ವಂಚನೆ ಮಾಡುತ್ತಿದ್ದಾರೆ. ಮೇಕೆದಾಟು ಯೋಜನೆಗೆ ಕೇಂದ್ರ ಸರ್ಕಾರ ಬಜೆಟ್ನಲ್ಲಿ 5,000 ಕೋಟಿ ರೂಪಾಯಿ ಹಣ ಘೋಷಣೆ ಮಾಡಿತ್ತು. ಆದರೆ ಇನ್ನೂ ಬಿಡುಗಡೆ ಮಾಡಿಲ್ಲ. ಮೊದಲಿಗೆ ಹಣ ಬಿಡುಗಡೆ ಮಾಡಿಸಿ. ಕರ್ನಾಟಕಕ್ಕೆ ಮೋಸ ವಂಚನೆ ಮಾಡಿ ಮೋಸದ ಜೊತೆ ನಮ್ಮ ಜೀವನಗಳೊಂದಿಗೆ ಚೆಲ್ಲಾಟ ಆಡುತ್ತಿದ್ದೀರಿ ಎಂದು ಆಕ್ರೋಶದಿಂದ ಮಾತನಾಡಿದ ಅವರು, ಕರ್ನಾಟಕಕ್ಕೆ ಕೇಂದ್ರ ಸರ್ಕಾರ ಕೊಟ್ಟಿರೋದು ದೊಡ್ಡ ಚೊಂಬು. ರಾಜ್ಯ ಸರ್ಕಾರದ ಬಗ್ಗೆ ಮಾತನಾಡಬೇಕಾದರೆ ಮೊದಲು ಸೆಂಟ್ರಲ್ ಬಜೆಟ್ನಲ್ಲಿ ಘೋಷಣೆ ಮಾಡಿರುವ 5,000 ಕೋಟಿ ಹಣ ಬಿಡುಗಡೆ ಮಾಡಿ, ಆಮೇಲೆ ಉಳಿದದ್ದು ಮಾತನಾಡಿ ಎಂದು ರಾಜ್ಯ ಬಿಜೆಪಿ ನಾಯಕರಿಗೆ ತಿರುಗೇಟು ನೀಡಿದರು. ಉತ್ತರ ಕರ್ನಾಟಕದ ಒಬ್ಬರು, ದಕ್ಷಿಣ ಕರ್ನಾಟಕದ ಒಬ್ಬರು ಮಂತ್ರಿ ಇದ್ದಾರೆ. ಅವರುಗಳಿಂದ ಮೇಕೆದಾಟು, ಕಳಸಾ ಬಂಡೂರಿ ಯೋಜನೆಗೆ ಏಕೆ ಅನುಮತಿ ಕೊಡಿಸಲು ಆಗುತ್ತಿಲ್ಲ? ಕೇಂದ್ರ ಸರ್ಕಾರವು ನಿರಂತರವಾಗಿ ಕರ್ನಾಟಕಕ್ಕೆ ಅನ್ಯಾಯ ಮಾಡುತ್ತಿದೆ. ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಮಾಡುತ್ತಿರುವ ಅನ್ಯಾಯವನ್ನು ಮುಚ್ಚಾಕಲು ಕನ್ನಡಿಗರ ಗಮನವನ್ನು ಬೇರೆಡೆ ಸೆಳೆಯುವ ಪ್ರಯತ್ನ ಮಾಡುತ್ತಿದ್ದಾರೆ. ಮೊದಲು ಅನುಮತಿ ಕೊಡಿ, ಆಮೇಲೆ ಮಾತನಾಡಿ. ಜನರನ್ನು ಯಾಮಾರಿಸುವ ಕೆಲಸ ಮಾಡಬೇಡಿ ಎಂದು ಬಿಜೆಪಿ ನಡೆಯನ್ನು ಕಟುವಾಗಿ ಟೀಕಿಸಿದರು.
ಅವ್ರು ಬಂದು ಕೇಳ್ತಾರೆ, ಯಾಕೆ ಈ ತಾರತಮ್ಯ ಅಂತ. ಅವ್ರಿಗೇನು ಉತ್ತರ ಕೊಡ್ತೀರಿ? ಎಲ್ಲ ಇರ್ತವೆ ಇರ್ತವೆ ಎಲ್ಲ. ಅವರು ಬಡವರೇ ತಾನೇ. ನಾವು ಯಾರಿಗೆ ಆಶ್ರಯದಲ್ಲಿ ಮನೆ ಕೊಡ್ತೇವೆ, ಅವರು ಕೂಡ ಬಡವರೇ. ಅವರು ಬೇರೆ ಯಾರು ಅಲ್ಲ. ಬಡವರಿಗೆ ಕೊಡುವಂಥದ್ದು ಇದು ಕೂಡ. ಇದರಲ್ಲಿ 1.2 ಲ್ಯಾಕ್ಸ್ ಪರಿಹಾರನೂ ಕೊಡ್ತೇವೆ, ಜೊತೆಗೆ ಮನೆಯನ್ನು ಕೊಡ್ತೇವೆ.
ಸಂಸತ್ತಲ್ಲೂ ಕೂಡ ಈ ವಿಚಾರ ಚರ್ಚೆ ಆಗಿದೆ ಸರ್. ಸರ್ಕಾರ, ರಾಜ್ಯ ಸರ್ಕಾರ ನೆರೆ ಹಾವಳಿನ ವಿಫಲವಾಗಿದೆ ಎದುರಿಸಲಿಕ್ಕೆ.
ಅವರು ನೋಡಿ, ಕರ್ನಾಟಕಕ್ಕೆ ಕೇಂದ್ರ ಬಜೆಟ್ನಲ್ಲಿ ಬಹಳ ದೊಡ್ಡ ಅನ್ಯಾಯ ಮಾಡಿದ್ದಾರೆ. ನಮ್ಮ ಅಪ್ಪರ್ ಭದ್ರಾ ಯೋಜನೆಗೆ ₹1 ಕೊಟ್ಟಿಲ್ಲ. ಕರ್ನಾಟಕಕ್ಕೆ ನಮಗೆ ನಿರಂತರವಾಗಿ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ. ಸಾಲದಕ್ಕೆ ಮಹದಾಯಿ ಯೋಜನೆಯಲ್ಲಿ ಕರ್ನಾಟಕಕ್ಕೆ ಹಂಚಿಕೆ ಆಗಿರುವ ನೀರು ಬಳಕೆ ಮಾಡ್ಕೊಳ್ಳೋದಿಕ್ಕೆ ಯಾವುದೋ ಒಂದು ಎನ್ವೈರ್ಮೆಂಟಲ್ ಪರ್ಮಿಷನ್ಗೆ ನೆಪ ಒಡ್ಡುಬಿಟ್ಟು ಗೋವಾ ರಾಜ್ಯಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ನಮಗೆ ನ್ಯಾಯಾಲಯದಲ್ಲಿ ಹಂಚಿಕೆ ಆಗಿರುವ ನಮ್ಮ ಪಾಲನ್ನು ಉಪಯೋಗ ಮಾಡ್ಕೊಳ್ಳೋದಕ್ಕೆ ಬಿಡದೆ ಕರ್ನಾಟಕಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಕಾವೇರಿಯಲ್ಲಿ ಇಷ್ಟು ನೀರು ಈ ವರ್ಷ ಹರಿದು ಹೋಗ್ತಾ ಇದೆ. ಮೇಕೆದಾಟುಗೆ ನಮಗೆ ಅನುಮೋದನೆ ಕೊಟ್ರೆ ಕೇಂದ್ರ ಸರ್ಕಾರ ಎಕ್ಸಸ್ ನೀರು ಇವತ್ತು ಹೋಗ್ತಾ ಇದೆ. ತಮಿಳುನಾಡಿನ ಪಾಲಿಗೆ ಎಷ್ಟು ಹೋಗಬೇಕು ಅಷ್ಟು ಕೊಟ್ಟು ಅಡಿಷನಲ್ ಆಗಿ ನಾವು ಕಳ್ಕೊಳ್ತಾ ಇದ್ದೇವೆ. ನಮ್ಮ ರಾಜ್ಯಕ್ಕೆ ಸಿಗಬೇಕಾಗಿದ್ದಂತ ನೀರಿದು. ಮೇಕೆದಾಟು ಯೋಜನೆಗೆ ಅನುಮೋದನೆ ಕೊಡಿ ಅಂದ್ರೆ ಕೇಂದ್ರ ಬಜೆಟ್ನಲ್ಲಿ ಅನುಮೋದನೆನೂ ಕೊಟ್ಟಿಲ್ಲ, ಮಹದಾಯಿಗೆ ಅನುಮೋದನೆನೂ ಕೊಟ್ಟಿಲ್ಲ, ಅಪ್ಪರ್ ಭದ್ರಾಗೆ 5,000 ಕೋಟಿ ಕೊಡ್ತೀವಿ ಅಂತೇಳಿ ಒಂದು ಪೈಸಾನೂ ಕೊಟ್ಟಿಲ್ಲ. ಇವರು ಕೇಂದ್ರ ಸರ್ಕಾರದವರು ರಾಜ್ಯಕ್ಕೆ ಮಾಡ್ತಾ ಇರೋ ಅನ್ಯಾಯಗಳನ್ನ ಮುಚ್ಚಾಕೊಳ್ಳೋದಕ್ಕೋಸ್ಕರ ಇವತ್ತು ಜನರ, ಕನ್ನಡಿಗರ ಗಮನವನ್ನ ಬೇರೆ ಕಡೆಗೆ ಡೈವರ್ಟ್ ಮಾಡುವಂತ ಪ್ರಯತ್ನ ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇವರಿಗೇನಾದ್ರೂ ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡಬೇಕು ಅಂದ್ರೆ ಮೊದಲು ಕರ್ನಾಟಕ ರಾಜ್ಯದ ಬೇಡಿಕೆ ನಮ್ಮ ಅಪ್ಪರ್ ಭದ್ರಾಗೆ 5,300 ಕೋಟಿ ಸೆಂಟ್ರಲ್ ಬಜೆಟ್ ಅಲ್ಲಿ ಘೋಷಣೆ ಮಾಡಿದ್ದನ್ನ ಬಿಡುಗಡೆ ಮಾಡಿಸಿ, ಮೇಕೆದಾಟು ಯೋಜನೆಗೆ ಅನುಮೋದನೆ ಕೊಡಿಸಿ, ಮಹದಾಯಿ ಯೋಜನೆ ಕೆಲಸ ಆರಂಭ ಮಾಡೋದಕ್ಕೆ ಕಳಸಾ ಬಂಡೂರಿ ನಾಲೆಗೆ ಅವಕಾಶ ಮಾಡಿಕೊಡಿ, ಆಮೇಲೆ ಉಳಿದಿದ್ ಮಾತಾಡಿ. ಇವ್ರು ಕೊಟ್ಟಿರೋದು ನಮ್ಗೆ ದೊಡ್ಡ ಚೆಂಬು. ಕರ್ನಾಟಕಕ್ಕೆ ಮೋಸ ಮಾಡಿ ವಂಚನೆ ಮಾಡಿ ಇವತ್ತು ಅದನ್ನ ಜನಗಳ ಅಟೆನ್ಷನ್ ಅನ್ನ ಡೈವರ್ಟ್, ಮೋಸದ ಮೇಲೆ ನಮ್ಮ ಜೊತೆ ಚೆಲ್ಲಾಟನೂ ಆಡ್ತಾ ಇದ್ದಾರೆ ಬಿಜೆಪಿಯವರು. ಕರ್ನಾಟಕಕ್ಕೆ ವಂಚನೆ ಮಾಡಿದ್ದಲ್ಲದೆ ನಮಗೆ ಇವತ್ತು ಮೋಸದ ಜೊತೆಗೆ ನಮ್ಮ ಜೀವನಗಳ ಜೊತೆ ಚೆಲ್ಲಾಟ ಆಡುವಂತ ಕೆಲಸ ಬಿಜೆಪಿಯವರು ಮಾಡ್ತಾ ಇದ್ದಾರೆ. ಅದನ್ನ ಮಾಡೋದ್ ಬಿಟ್ಟು ಕರ್ನಾಟಕಕ್ಕೆ ನ್ಯಾಯ ಕೊಡಿಸಿ, ಆಮೇಲೆ ಇನ್ನೇನಾದ್ರೂ ಸರಿ ತಪ್ಪು ಇದ್ರೆ ವಿಚಾರ ಮಾಡೋಣ, ಮಾತಾಡೋಣ. ಯಾರು ಏನು ಪರ್ಫೆಕ್ಟ್ ಇರೋದಿಲ್ಲ, ಆದ್ರೆ ಫಸ್ಟ್ ನೀವು ಮಾಡ್ಬೇಕಾಗಿರೋ ಕೆಲಸ ಮಾಡಿಸಿ. ಮೇಕೆದಾಟು ಪರವಾಗಿ ಒಬ್ರು ಮಾತಾಡಿದಾರ? ದೊಡ್ಡ ಯಜಮಾನ್ರು ಚಿಕ್ಕ ಯಜಮಾನ್ರು ನಿನ್ನೆ ಹೋಗಿ ಪ್ರಧಾನ ಮಂತ್ರಿಗಳನ್ನ ಭೇಟಿ ಮಾಡಿದ್ದಾರೆ. ಅದೇ ಸಂದರ್ಭದಲ್ಲಿ ಪ್ರಧಾನ ಮಂತ್ರಿಗಳು ಕೈ ಹಿಡಿದು ಒಂದು ಮೇಕೆದಾಟು ಯೋಜನೆಗೆ ಒಂದು ಸೈನ್ ಹಾಕ್ಸಿದ್ದಿದ್ರೆ ನಾವು ಸೇರಿ ನಿಮ್ಗೆ ಧನ್ಯವಾದ ಹೇಳ್ತಾ ಇದ್ವಿ, ಕೈ ಮುಗಿತಾ ಇದ್ವಿ. ನಾನ್ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೇನೆ, ನಮ್ಮ ಮೇಕೆದಾಟು ಯೋಜನೆ, ನಮ್ಮ ಕಳಸಾ ಬಂಡೂರಿ ಯೋಜನೆ, ಇದಕ್ಕೆ ದಯವಿಟ್ಟು ಒಪ್ಪಿಗೆ ಕೊಡಿಸಿ. ಉತ್ತರ ಕರ್ನಾಟಕದಲ್ಲಿ ಒಬ್ಬರು ಮಂತ್ರಿ ಆಗಿದ್ದಾರೆ, ದಕ್ಷಿಣ ಕರ್ನಾಟಕದಲ್ಲಿ ಒಬ್ಬರು ಮಂತ್ರಿ ಆಗಿದ್ದಾರೆ. ಒಂದ್ ಮೇಕೆದಾಟು, ಒಂದ್ ಕಳಸಾ ಬಂಡೂರಿಗೆ ಯಾಕೆ ಅವ್ರ ಕೈಲಿ ಪರ್ಮಿಷನ್ ಕೊಡ್ಸಕ್ ಆಗ್ತಾ ಇಲ್ಲ? ರಾಜ್ಯ ಕರ್ನಾಟಕದ ನೀರು ನಮಗೆ ಸಿಗ್ತಾ ಇಲ್ಲ, ಬೇರೆ ರಾಜ್ಯಗಳಿಗೆ ಹರಿದು ಹೋಗ್ತಾ ಇದೆ, ಸಮುದ್ರ ಸೇರ್ಕೋತಾ ಇದೆ. ಯಾರು ಹೊಟ್ಟೆ ತುಂಬ್ತಾ ಇದೆ? ನಮ್ಮ ಕನ್ನಡಿಗರ ಹೊಟ್ಟೆ ಹಸಿದು ಸಮುದ್ರ ತುಂಬಿಸ್ತಾ ಇದ್ದೀರಾ? ಕೈ ಮುಗಿದು ಕೇಳ್ಕೊಳ್ತೇನೆ, ನಿಮ್ಗೇನಾದ್ರೂ ರಾಜ್ಯದ ಬಗ್ಗೆ ಕಾಳಜಿ ಇದ್ರೆ ನಮ್ಮ ಮೇಕೆದಾಟುಗೆ, ಕಳಸಾ ಬಂಡೂರಿ ಯೋಜನೆಗೆ ತತ್ಕ್ಷಣ ಅನುಮೋದನೆ ಕೊಡಿಸಿ. ನಮ್ಮ ಅಪ್ಪರ್ ಭದ್ರಾ ಯೋಜನೆ ಮೋಟರ್ ಆನ್ ಮಾಡ್ಬೇಕು ಈ ವರ್ಷ. 5,300 ಕೋಟಿ ಕೊಡ್ಬೇಕು ಸೆಂಟ್ರಲ್ ಗೌರ್ಮೆಂಟು, ಒಂದು ಪೈಸಾ ಕೊಟ್ಟಿಲ್ಲ ಇನ್ನ. ನಿಮಗೇನಾದ್ರೂ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ರೆ ಫಸ್ಟ್ ಇವುಗಳನ್ನ ಮಾಡಿ ಕೊಡಿ, ಆಮೇಲೆ ನೀವು ನಮ್ಮನ್ನು ಪ್ರಶ್ನೆ ಮಾಡಿ, ನಾವು ಕೂಡ ಉತ್ತರ ಕೊಡ್ತೇವೆ. ಅದನ್ನ ಬಿಟ್ಬಿಟ್ಟು ನಿಮ್ಮ ವೈಫಲ್ಯವನ್ನ ಮುಚ್ಚಲು ಕರ್ನಾಟಕಕ್ಕೆ ಮಾಡಿರುವ ವಂಚನೆಯನ್ನ ಮುಚ್ಚಿ ಅವ್ರನ್ನ ಡಿಫೆಂಡ್ ಮಾಡ್ಕೊಂಡು ಜನಗಳ ಯಾಮಾರಿಸುವಂತ ಕೆಲಸ ದಯವಿಟ್ಟು ಮಾಡಬೇಡಿ.
ಸರ್, ಈ ಬಾರಿ ಸರ್, ಈಗ ಬೆಂಗಳೂರಿನಲ್ಲಿ.